ANMR ನ್ಯೂಸ್ಗೆ ಸ್ವಾಗತ. ಬೋಡನಮರಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಬಡ ಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ಉಚಿತ ಆರೋಗ್ಯ ಶಿಬಿರದಲ್ಲಿ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ನ ಕಾರ್ಯದರ್ಶಿ ಶಾಂತಲಾ ನಟರಾಜರವರು ಕೋರಿದರು. ಅವರು ಚಿಂತಾಮಣಿ ತಾಲೂಕಿನ ಬೋಡನಮರಿ ಗ್ರಾಮದಲ್ಲಿ ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ವಾಂತಿ, ಭೇದಿ, ಟೈಫಾಯ್ಡ್, ಕ್ಷಯ, ಕಾಲರಾದಂತಹ ರೋಗಗಳು ಸಾಮಾನ್ಯವಾಗಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿವೆ ಎಂದರು. ಈ ಕಾಯಿಲೆಗಳು ಇಂದು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆ ದೊರಕಿಸಿಕೊಟ್ಟಾಗ ಮಾತ್ರ ಅವರನ್ನು ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ ಎಂದರು. ನಾನು ಕೂಡ ಗ್ರಾಮೀಣ ಹಿನ್ನೆಲೆಯಿಂದ ಬಂದಿದ್ದೇನೆ. ಬಡತನದ ಪರಿಚಯವು ನನಗೆ ಇದ್ದು, ಒಂದು ಉನ್ನತ ಸ್ಥಾನದ ಹೊಣೆ ಹೊಂದಿದ ಮೇಲೆ ಬಡಜನರ ಸೇವೆಯನ್ನು, ಅವರ ಋಣವನ್ನು ಈ ರೀತಿಯ ಆರೋಗ್ಯ ಶಿಬಿರಗಳ ಮೂಲಕ ತೀರಿಸಲು ಸಾಧ್ಯ ಎಂಬುದನ್ನು ಅರಿತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ರಜನಿ ಭಾಸ್ಕರ್, ಸುದೀಕ್ಷಾ, ಡಾಕ್ಟರ್ ಮೇಘ, ಡಾಕ್ಟರ್ ಭಾರತಿ, ಡಾಕ್ಟರ್ ಅರ್ಜುನ್ ಆದಿತ್ಯ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಕೇಶವರೆಡ್ಡಿ, ಮಿಂಡಗಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎನ್ ಶೋಭಾ, ಮಾಜಿ ಅಧ್ಯಕ್ಷರ ಮತ್ತು ಹಾಲಿ ಸದಸ್ಯರಾದ ವಿಜಯಕುಮಾರ್, ಅನುರಾಧ, ಚಂದ್ರಪ್ಪ, BV Ashok Kumar ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಇನ್ನು ವೈದ್ಯರು ವಿವಿಧ ರೋಗಗಳಿಗೆ ಉಚಿತ ತಪಾಸಣೆ ನಡೆಸಿದಲ್ಲದೆ ಸಲಹೆ ಮತ್ತು ಉಚಿತ ಔಷಧಿಗಳನ್ನು ಸಹ ವಿತರಿಸಿದರು. ಉಚಿತ ಆರೋಗ್ಯ ಶಿಬಿರದ ಪ್ರಯೋಜನವನ್ನು ಬೋಡನಮರಿ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ಮಂದಿ ಶಿಬಿರದ ಸದುಪಯೋಗವನ್ನು ಸಹ ಪಡೆದುಕೊಂಡರು.
ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ನ ಶ್ರೀಮತಿ ಶಾಂತಲಾ ನಟರಾಜನ್ ಪ್ರಕಾಶ್ ಸರ್ ಮೇಡಮ್ ಅವರಿಗೆ, ಡಾಕ್ಟರ್ ಮೇಘ ಭಾರತಿ ಮೇಡಮ್ ಅವರು, ಅವರ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಆರೋಗ್ಯವೇ ಮಹಾಭಾಗ್ಯ. ಮಾತು ಕಡಿಮೆ ಇರಲಿ, ಊಟ ಮಿತವಾಗಿರಲಿ, ಆರೋಗ್ಯ ಸುಖಕರವಾಗಿರುತ್ತೆ. ಹಾಗೆ ನಮ್ಮ ಶಾಲೆಯ ಮಕ್ಕಳಿಗೆ ಬ್ಯಾಗ್ಗಳನ್ನು ನೀಡಿರ್ತಕ್ಕಂತಹ ನಮ್ಮ ಮೇಡಮ್ನವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಶಾಲಾ ಸಿಬ್ಬಂದಿ ಪರವಾಗಿ ಮತ್ತು ನಮ್ಮ ಊರಿನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು. ನಾನು ಈ ಊರಿಗೆ ಶಿಕ್ಷಕನಾಗಿ ಬಂದು 22ನೇ ವರ್ಷ ಆಯಿತು. ಅಶೋಕ ನನ್ನ ಶಿಷ್ಯ. ಇಲ್ಲಿ ನಮ್ಮ ಶಿಷ್ಯರ ಮಕ್ಕಳು ಸಹ ಮತ್ತು ಇಲ್ಲಿ ಶಿಷ್ಯರಾಗಿ ನಮ್ಮ ಶಾಲೆಯಲ್ಲೇ ವಿದ್ಯೆಯನ್ನು ಕಲಿತಾರೆ. ಈಗ ಶಿಲ್ಪ ಅಂಗನವಾಡಿ ಮೇಡಮ್ ಅವರಾಗಿರ್ಬೋದು, ಇನ್ನು ಅನೇಕ ತರಹದ ಮಕ್ಕಳು ಇದ್ದಾರೆ. ತುಂಬ ಖುಷಿಯಾಗುತ್ತೆ ನಮಗೆ. ಶಿಕ್ಷಕರಿಗೆ ನಮಗೇನು ಸನ್ಮಾನಗಳು ನಾವು ಬೇಕಾಗಿಲ್ಲ. ನಮ್ಮ ಶಿಷ್ಯಂದರು ಸಮಾಜಕ್ಕೆ ಒಳ್ಳೆಯದಾಗಿ, ಊರಿಗೆ ಒಳ್ಳೆಯರಾಗಿ, ಒಂದು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಾಗ ಅದನ್ನು ಕಣ್ಣಾರೆ ನಾವು ನೋಡ್ತೀವಲ್ಲ, ಅದರಷ್ಟು ಸೌಭಾಗ್ಯ ಇನ್ಯಾವುದಿಲ್ಲ. ತುಂಬ ಸಂತೋಷ ಆಗ್ತಾ ಇದೆ.
ಊರಿಗೆ ಇಂಥೊಬ್ಬ ಒಳ್ಳೆ ಶಿಷ್ಯನಾಗಿ, ಊರಿನ ಒಂದು ಮಗನಾಗಿ, ಊರಿಗೆ ಒಂದು ಶ್ರೇಯೋಭಿಲಾಷಿಯಾಗಿ, ಒಂದು ಊರನ್ನ ನನ್ನ ಊರು, ನನ್ನ ಮನೆ, ನನ್ನ ಕುಟುಂಬ ಅಂತ ಯಾರು ಭಾವಿಸ್ತಾರೋ ಅವರು ದೇವರು ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡೇ ಮಾಡ್ತಾರೆ. ಯಾಕಂದರೆ ಗಾಂಧೀಜಿಯವರು ಹೇಳ್ದಂಗೆ ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ. ಈಗ ನಮ್ಮ ಹಳ್ಳಿಗಳಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ತುಂಬ ಕಡಿಮೆ ಇದೆ. ಮೇಡಮ್ ಅವರು, ಸರ್ ಹೇಳ್ದಂಗೆ ನಗರದಲ್ಲಿ ಎಲ್ಲ ಭಾಗ್ಯಗಳಿದ್ದಾವೆ, ಅಂದರೆ ಆರೋಗ್ಯ ಭಾಗ್ಯ ತುಂಬ ಕಡಿಮೆ. ಅಂದರೆ ಅವ್ರಿಗೆ ಮಾನಸಿಕ ಒತ್ತಡ, ಕೆಲಸದ ಒತ್ತಡ ಇದೆ. ಹಾಗಾಗಿ ನಮಗೆ ನೋಡಿ, ಈಗ ನಮ್ಮ ತಾಯಂದಿರು ಎಲ್ಲರೂ ಇದ್ದಾರೆ. ನಾವು ನಮ್ಗೆ ಸ್ಪೆಕ್ಸ್ ಇಲ್ಲ ಅಂದರೆ ನಾವು ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ. ಅವ್ರಿಗೆ 70, 80, 90 ವರ್ಷ ಆದರೂ ಸಹ ನಮ್ಮ ತಂದೆಯವರಿಗೆ ಸ್ಪೆಕ್ಸ್ ಇಲ್ಲದೆ ಓದ್ತಾರೆ.
ನೋಡ್ತಾರೆ ಅವ್ರು, ಓದ್ತಾರೆ. ನಾವು ಹೌದೌದು.
ನಮ್ಗೆ ಸ್ಪೆಕ್ಸ್ ಇಲ್ಲ ಅಂದರೆ ನಮಗೆ ಏನಿಲ್ಲ. ನಿಮ್ಮಂಥ ಒಂದು ಟ್ರಸ್ಟ್ ಅವ್ರು ಬಂದು ಸರ್, ತುಂಬ ಧನ್ಯವಾದ ಹೇಳ್ತೀವಿ ಸರ್. ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ಸಹಕಾರ ನಮ್ಮ ಊರಿಗೆ ಹೀಗೆ ಇರಲಿ. ನಿಮ್ಗೆ ಏನು ಯಾವುದೇ ರೀತಿ ಸಹಕಾರ ಬೇಕಾದ್ರೆ ನಾವು ನಮ್ಮ ಹಳ್ಳಿ ಪರವಾಗಿ ನಾವು ಭರವಸೆ ಕೊಡ್ತೀವಿ. ನಮ್ಮ ಹಿರಿಯರಿದ್ದಾರೆ, ತುಂಬ ಹಿರಿಯರಿದ್ದಾರೆ.
ಈ ಊರೊಂದೇ ಅಲ್ಲ,
ನಮ್ಮ ಗ್ರಾಮ ಪಂಚಾಯತಿ ಆಗಿರ್ಬೋದು, ಎಲ್ಲ ಕಡೆಯಿಂದ
ಈ ಊರೊಂದೇ ಅಲ್ಲ, ಇನ್ನೂ ಸುಮಾರು ಊರುಗಳಲ್ಲಿ ನೀವು ನೋಡ್ಕೊಳ್ಳಿ.
ನಿಮ್ಗೆ ಏನು ಬೇಕೋ ಸಹಕಾರ ನಾವು ಕೊಡ್ತೀವಿ. ದಯವಿಟ್ಟು ಎಲ್ಲ ಒಂದು 6 ತಿಂಗಳಿಗೊಂದು ಸಲ ಬಂದು ಒಂದು ಶಿಬಿರವನ್ನು ಏರ್ಪಡಿಸಿದಾಗ ಒಂದು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿನೂ ಬರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತ.
ನಾವು ಎಚ್ಚರವಾಗ್ತೀವಿ.
ದೇವರು ನಿಮಗೆ ಒಳ್ಳೆಯ ಆರೋಗ್ಯ, ಆಯುಸ್ಸು ನೀಡಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತು
ಗಣ್ಯ ವ್ಯಕ್ತಿಗಳಿಗೆ ತುಂಬ
Loud, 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 bit loud.
ನಮಸ್ತೆ. ಸೊ ನಾನು ಆ್ಯಕ್ಚುಲಿ ನಾವು ಬಂದ್ಬಿಟ್ಟು ಬೆಂಗಳೂರಿಂದ ಬಂದಿರೋದು. ನಾನು ಇಲ್ಲಿ ನೇಟಿವ್ ಪ್ಲೇಸ್, ನಮ್ಮದು ನೇಟಿವ್ ಪ್ಲೇಸ್ ಇಲ್ಲಿ ಚಿಂತಾಮಣಿನೇ. ನಾನು ಹುಟ್ಟಿರೋ ಊರೆಲ್ಲ ಚಿಂತಾಮಣಿನೇ. ಇಲ್ಲಿರೋ ಜನಗಳಿಗೆ ನಾನು ತುಂಬ ಒಳ್ಳೆಯದನ್ನು ಮಾಡಬೇಕು ಅಂತ ಒಂದು ಉದ್ದೇಶದಿಂದನೇ ನಾನು ಇಲ್ಲಿ ಬಂದು ಇದು ಮಾಡ್ತಾ ಇದ್ದೀನಿ. ಸೊ ಇನ್ನು ಬೇರೆ ಬೇರೆ ಥರ ಲೈಕ್ ಒಂದು ದೇವಸ್ಥಾನ ಕಟ್ಟೋದಾಗಲಿ, ಒಂದು ಶಾಲೆ ಕಟ್ಟೋದಾಗಲಿ, ಇನ್ನು ಬೇರೆ ಥರ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದೇ ಊರ ಜನಗಳೂ ನನಗೆ ಸಪೋರ್ಟ್ ಮಾಡೋ ಹಾಗೆ ಇರಬೇಕು. ಎಲ್ಲರೂ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಹೆಲ್ಪ್ ಮಾಡಿದ್ರೆ ನಮಗೂ ತುಂಬ ಖುಷಿ ಅನಿಸುತ್ತೆ. ನಾನು ಸೆವೆನ್ ಹಿಲ್ಸ್ ಫೌಂಡೇಶನಿಂದ ಇದನ್ನು ಒಂದು ಚಾಲೆಂಜ್ ಆಗಿ ತೊಗೊಂಡು ಬಂದಿದ್ದೀನಿ. ಇಲ್ಲೇ ಬೋಡನಮರಿ ಜನಗಳಿಗೆ ತುಂಬ ಹೆಲ್ಪ್ ಮಾಡಬೇಕು ಅಂತಲೇ ಒಂದು ಚಾಲೆಂಜ್ ತೊಗೊಂಡು ಬಂದಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರ್ಜುನ್ ಆದಿತ್ಯ ಅಂತ ಹೇಳಿ, ಬೋಡನಮರಿ ಗ್ರಾಮದ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳನ್ನ ಅಂತ ಹೇಳ್ತಾ, ಇವತ್ತು ನಾವು ಈ ಆರೋಗ್ಯ ತಪಾಸಣೆ ಮತ್ತು ವೈದ್ಯಕೀಯ ಆಯುರ್ವೇದ ಶಿಬಿರಕ್ಕೆ ತಮ್ಮೆಲ್ಲರನ್ನ, ಈ ಎಲ್ಲ ಸಮಸ್ತ ಜನತೆಗೆ ನಾನು ಆದರ ಸುಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ನಾನು ಹೇಳ್ತಿದ್ದೆ, ಲೈಕ್ ನಾವು ಈ ಶಿಬಿರ ಅನ್ನೋದು ಉಚಿತ ಅಂತ ನಾವು ಹೇಳಿದ್ವಿ. ಬಟ್ ಉಚಿತ ಅನ್ನೋದಕ್ಕಿಂತ ಇದು ಒಂದು ಉನ್ನತವಾದ ಶಿಬಿರ ಅಂತ ಹೇಳ್ಬೋದು. ನಮಗೆಲ್ರಿಗೂ ಗೊತ್ತಂತೆ, ಗೊತ್ತಿರೋತಂತ ನಮಗೆ ನೋಡೋಕ್ಕೋದ್ರೆ ದಾನದಲ್ಲಿ ಶ್ರೇಷ್ಠ ದಾನ ಅಂತ ಹೇಳೋಕ್ಕೋದ್ರೆ, ದಾನ ಬಂದ್ಬಿಟ್ಟು ನಾನು ನಿನ್ನೆ ಮೊನ್ನೆ ಬುಕ್ಕಲ್ಲಿ ನೋಡುವಾಗ ಸುಮಾರು 100-150 ದಾನಗಳಿದೆ. ಅದ್ರಲ್ಲಿ ನಮ್ಗೆ ಗೊತ್ತಿರೋ ದಾನ ಅಂದರೆ ಭೂದಾನ ಇರ್ಬೋದು, ಕನ್ಯಾದಾನ ಇರ್ಬೋದು, ಅನ್ನ ದಾಸೋಹ ಅದೊಂದು ದಾನ ಇರ್ಬೋದು. ಅದೇ ರೀತಿಯಲ್ಲಿ ವೈದ್ಯಕೀಯ ದಾನ ಅನ್ನೋದು ಶ್ರೇಷ್ಠವಾದ ದಾನ. ಯಾಕಂದರೆ ನಾವು ಪ್ರತಿಯೊಬ್ಬ ಮನುಷ್ಯನಿಗೆ ದೊಡ್ಡ ಒಂದು ಏನು ಕೊರಗು ಅಂತ ನೋಡೋಕೆ ಹೋದರೆ ಅದು ಆರೋಗ್ಯ ಸಮಸ್ಯೆ. ಇವತ್ತು ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಈ ಟ್ರಸ್ಟ್ನ ರೂವಾರಿಯಾಗಿರುವ ಶ್ರೀಮತಿ ಶಾಂತಲಾ ನಟರಾಜ್ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಮತ್ತು ಅವರ ಕುಟುಂಬ ಸದಸ್ಯರು, ಸೊ ಅವರ ಸಹೋದರಿಯಾದ ರಜನಿ ಅವರು ಮತ್ತು ನಾನು ಒಬ್ಬ ಟ್ರಸ್ಟಿಯಾಗಿ ಈ ಒಂದು ಸಂಸ್ಥೆಗೆ, ಈ ಒಂದು ಸೆವೆನ್ ಹಿಲ್ಸ್ ಫೌಂಡೇಶನ್ ವತಿಯಿಂದ ಈ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ್ಯಂಡ್ ಈ ಶಿಬಿರಕ್ಕೆ ಕೈ ಜೋಡಿಸಿರೋರು ಡಾಕ್ಟರ್ಸ್, ಇಬ್ಬರು ಪ್ರಮುಖ ಡಾಕ್ಟರ್ಸ್ ನಮ್ಮ ಜೊತೆ ಇದ್ದಾರೆ, ಶ್ರೀಮತಿ ಮೇಘಾ ಅವರು ಮತ್ತು ಶ್ರೀಮತಿ ಭಾರತಿ ಅವರು. ನಾವು ಮೂಲತಃ ನಗರದವರು, ಬೆಂಗಳೂರು ನಗರದವರು. Because seven hills foundation ಅನ್ನೋದು ಬೆಂಗಳೂರಲ್ಲಿ ಅವ್ರದ್ದೇ ಒಂದು ಸಂಸ್ಥೆ ಇದೆ. ಮೇಡಮ್ ಅವರು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರುವ ಇವರು, ಈ ಮಹಿಳೆ ಅಂತ ಹೇಳ್ಬೋದು. ಇವ್ರನ್ನ BA ಪದವೀಧಾರಿ, ಸಾಕಷ್ಟು ಡಿಪ್ಲೊಮಾ ಕೋರ್ಸ್ಗಳನ್ನು ಅವರು ಮಾಡಿಕೊಂಡು ಅವ್ರದ್ದೇ ಒಂದು ಖಾಸಗಿ ಸ್ಕೂಲನ್ನು ನಡೆಸ್ತಿದ್ರು. ಇದು ಅಲ್ದಿರ ಸಾಕಷ್ಟು ಸೋಷಿಯಲ್ ವೆಲ್ಫೇರ್ ಪ್ರೋಗ್ರಾಮ್ಸ್, ನಾವೇನು ಹೇಳ್ತೀವಿ ಸಾಮಾಜಿಕ ಇಂಥ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಬೆಂಗಳೂರಲ್ಲಿ ಎಸ್ಪೆಷಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಇರ್ಬೋದು, ಮಕ್ಕಳಿಗೆ ಏನೋ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ ಇರ್ಬೋದು, ಮತ್ತು ಅವರ ಒಂದು ಆಹಾರ ಪೌಷ್ಟಿಕಾಂಶ ಅದೂ ಇರ್ಬೋದು. ಮತ್ತು ಇದಲ್ದಿರ ಕೊರೋನಾ ಟೈಮಲ್ಲಿ ಇವರು ತುಂಬಾ ತುಂಬ ಪ್ರಮುಖ ಒಂದು ರೋಲ್ನ ಪ್ಲೇ ಮಾಡಿದ್ದಾರೆ. ತುಂಬ ಜನ ಮಾಸ್ಕ್ ಎಲ್ಲ ಹಾಕ್ಕೊಂಡು ಹಿಂಗಪ್ಪ ರೋಡ್ಗೆ ಹಿಡಿಯೋದು ಅಂತ ಆ ಟೈಮಲ್ಲಿ ಪಾಪ ಇವರು ಒಂದೇ ಮಹಿಳೆಯಾಗಿ, ಒಬ್ಬಂಟಿ ಮಹಿಳೆಯಾಗಿ, ಇಲ್ಲ ನಾವು ಜನಗೆ ಸೇವೆ ಮಾಡಲೇಬೇಕನ್ನೋ ಒಂದು ಉದ್ದೇಶ, ಮೂಲ ಉದ್ದೇಶ ಇಟ್ಕೊಂಡು ವ್ಯಾಕ್ಸಿನೇಷನ್ ಇರ್ಬೋದು, ಅವ್ರಿಗೆ ಏನೋ ಬೆಡ್ ಮತ್ತು ವೆಂಟಿಲೇಟರ್ ವಸತಿ ಇರ್ಬೋದು, ಇಲ್ಲೆಲ್ಲ ಅವ್ರ ಕೈಲಾದಷ್ಟು ಸೇವೆ ಮಾಡಿದ್ದಾರೆ. ಇವತ್ತು ನಾವು ಯಾಕೆ ಇಲ್ಲಿದ್ದೀವಿ ಅಂದರೆ, ಇದು ಅವರು ಮೂಲತಃ ಇಲ್ಲಿ ಹುಟ್ಟು ಬೆಳೆದಿರೋ ಊರು ಚಿಂತಾಮಣಿ ಅಂತ ಹೇಳ್ಬೋದು. ಇಲ್ಲಿ ಅವ್ರದ್ದೇ ಒಂದು 3 ಎಕರೆ ಜಾಗ ಇದ್ದು, ಈ ಜಾಗವನ್ನು ನಾನು ಯಾವುದೇ ಕಾರಣಕ್ಕೂ ನನ್ನ ವೈಯಕ್ತಿಕ ಒಂದು ಏನೋ ಇಂಟೆನ್ಷನ್ಸ್ಗೆ ನಾನು ಯೂಸ್ ಮಾಡ್ದಿರ ಇಲ್ಲಿರೋ ಜನತೆಗೆ, ನಾನು ಇಲ್ಲಿರೋ ಬೋಡನಮರಿ ಗ್ರಾಮದ ಸದಸ್ಯರಿಗೆ, I mean ಇಲ್ಲಿರೋ ಏನೋ ನಾಗರಿಕರಿಗೆ ನಾನು ಅದನ್ನ ಯೂಸ್ ಮಾಡಬೇಕಂತ ಹೇಳಿ ಈ 3 ಎಕರೆಯಲ್ಲಿ we are also ನಾವು ಮುಂಬರುವ ದಿನಗಳಲ್ಲಿ ಒಂದು ಸಣ್ಣ ಮಟ್ಟಿಗೆ ಆಯುರ್ವೇದ ಆಸ್ಪತ್ರೆ ಇರ್ಬೋದು, ಒಂದು ಶಾಲೆ, ಖಾಸಗಿ ಶಾಲೆ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ, ವಿದ್ಯೆ ಅನ್ನೋದು ಒಂದು ಮಹಾದಾನ. ವಿದ್ಯೆ ಅನ್ನೋದು ನಮ್ಮ ಎಲ್ರಿಗೂ ಗೊತ್ತಿದೆ, ಗೊತ್ತಿರ್ತಕ್ಕಂಥದ್ದೇ.
ಮನುಷ್ಯ ಎಷ್ಟೇ ಶ್ರೀಮಂತಿಕೆ ಇರಲಿ, ಆ ಶ್ರೀಮಂತಿಕೆಯನ್ನು ಒಂದು ಎರಡು ತಲೆಮಾರು ಕಳ್ಸ್ಕೊಂಡ್ಬಿಡ್ಬೋದು. ಬಟ್ ದೊಡ್ಡ ಒಂದು ಶ್ರೀಮಂತಿಕೆ ಒಬ್ಬ ಮನುಷ್ಯನೇ ಅಂತ ಹೇಳಕ್ ಹೋದ್ರೆ ವಿದ್ಯಾ. ವಿದ್ಯೆ ಅನ್ನೋದು ಒಂದಿದ್ರೆ ಅದು ಯಾರ ಕೈಯಲ್ಲೂ ಅದನ್ನ ಕಳೆಯೋದಕ್ಕೂ ಆಗಲ್ಲ, ಅದನ್ನ ಕಳ್ತನೂ ಮಾಡೋಕ್ಕಾಗಲ್ಲ. ಸೊ ಅದೊಂದು ಆ ಒಂದು ವಿದ್ಯಾಸಂಸ್ಥೆ ಒಂದು ಇಲ್ಲಿ ತಲೆ ಎತ್ತಿ ನಿಂತ್ಕೊಬೇಕನ್ನೋದು ಒಂದು ಗುರಿ ಅವ್ರಿಗಿದೆ. ಇದ್ದೇವೆ. ಈ ಶಿಬಿರದಲ್ಲಿ ನಾವು basic to basic blood checkup ಇರ್ಬೋದು, ರಕ್ತದ ಒತ್ತಡ, BP ಇರ್ಬೋದು, ಇದೆಲ್ಲ ನಾವು ಚೆಕ್ ಮಾಡೋಕ್ಕೆ ಇಲ್ಲಿದ್ದೀವಿ. ಆಗಲೇ ಹೇಳ್ದಂಗೆ ಆಯುರ್ವೇದ ಡಾಕ್ಟರ್ಸ್ ಅವರು ಇಲ್ಲಿದ್ದಾರೆ. ಆ್ಯಂಡ್ ಇವೆಲ್ಲ ಮೆಡಿಸಿನ್ಸ್ಗೆ ಇವ್ರು ತುಂಬಾ ಕಷ್ಟ ವಹಿಸಿದ್ದಾರೆ, ಇನ್ ಸೆನ್ಸ್ ಕಷ್ಟಪಟ್ಟಿದ್ದಾರೆ. ಯಾಕಂದರೆ ಎಲ್ಲ ಮೆಡಿಸಿನ್ಸ್ಗಳು ಕೇರಳ ಮುಖೇನ, ಕಾರವಾರ, ತಮಿಳ್ನಾಡು ಆ ಕಡೆಯಿಂದ ಇವ್ರು ತಂದಿದ್ದಾರೆ. ಸೊ ನಾನು ಒಬ್ಬ ಟ್ರಸ್ಟಿಯಾಗಿ, ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟಿಯಾಗಿ ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಒಬ್ಬ ಡಾಕ್ಟರ್ ಆಗಿ ತುಂಬ ಹೆಮ್ಮೆ ಅನಿಸುತ್ತೆ. ನಂದೊಂದು ಅಳಿಲು ಸೇವೆ ಜನತೆಗೆ ಕೊಡೋಕ್ಕೆ ತುಂಬ ಆಭಾರಿಯಾಗಿದ್ದೇನೆ. ಇದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ನಾನು.